ಒಬ್ಬರು ತೀರೋದ್ರು, ಅಂದರೆ ಮರಣ ಹೊಂದಿದ್ರು, ಶ್ರೀನಿವಾಸ್ ಅಂತ. ಅವರು ಇಪ್ಪತ್ತ ಈ ಒಂದು ಅರವತ್ತೈದು ಎಪ್ಪತ್ತು ವರ್ಷ ಆಗಿತ್ತು ಅವ್ರಿಗೆ, ಎಪ್ಪತ್ತು ವರ್ಷ ಆಗಿತ್ತು. ಐವತ್ತು ವರ್ಷಗಳ ಹಿಂದೆ ಫಿಲ್ಮ್ ಫೀಲ್ಡಿಗೆ ಬಂದಾಗ ತುಂಬ ಸ್ಟ್ರಗಲಿಂಗ್, ಅಂದರೆ ದುಡ್ಡಿಗೆ ತುಂಬ ಕಷ್ಟ ಇದ್ದ ಕಾಲದಲ್ಲಿ ಅವರೊಂದು ಬರ್ಕೊಂಡಿದ್ದಾರೆ ಅವ್ರ ಆತ್ಮಕಥೆಯಲ್ಲಿ. ನಾನು ಹಿಂದೂ, ನಾನು ಮದುವೆ ಆಗ್ತಿದ್ದವಳು ಹಿಂದೂ, ಲವ್ ಮ್ಯಾರೇಜ್ ಆಗಿತ್ತು, ಮದುವೆ ಆಗಲೇಬೇಕಿತ್ತು ನಾನು, ಇಂಥ ದಿವಸ ಅಂತ ಫಿಕ್ಸ್ ಆಗಿತ್ತು. ಮನೆಯಲ್ಲಿ, ಅವ್ರ ಮನೆಯಲ್ಲಿ ಹೆಣ್ಣಿನ ಮನೆ ಕಡೆ ಸ್ವಲ್ಪ ಗಲಾಟೆ ಇದ್ದಿದ್ದರಿಂದ ನಾವು ಓಡೋಗೇ ಮದುವೆ ಆಗಬೇಕಿತ್ತು ಕಾಣದಂಗೆ ದೇವಸ್ಥಾನದಲ್ಲಿ. ದುಡ್ಡು ಬೇಕಿತ್ತು, ಒಂದು ಮೂರು ಸಾವಿರ ಆ ಟೈಮಿಗೆ ಬೇಕಿತ್ತು, ತಾಳಿ ಮತ್ತೆ ಬೇರೆ ಕಡೆ ಹೋಗೋದು. ನನ್ನ ಹತ್ರ ಒಂದು ರೂಪಾಯಿನೂ ದುಡ್ಡಿರಲಿಲ್ಲ, ಏನು ಮಾಡೋದು? ಅವ್ರ ಜೊತೆಲಿ ಒಬ್ಬ ಕ್ರಿಶ್ಚಿಯನ್ ಫ್ರೆಂಡ್ ಇರ್ತಾನೆ, ನೀನು ನನಗೆ ಐನೂರು ರೂಪಾಯಿ ಕೊಡಲೇಬೇಕು ಅಂತ ಹೇಳ್ತಾನೆ. ಅವನು ಇವನಷ್ಟೇ, ಇವನಿಗಿಂತ ಐದು ರೂಪಾಯಿ ಎರಡು ರೂಪಾಯಿಗೆ ಒಂದು ರೂಪಾಯಿಗೆ ಬಾಯ್ ಬಡ್ಕಂತಿದ್ದವನು, ಅವನು ಐನೂರು ರೂಪಾಯಿ ತಮ್ಮನ್ ಕೊಟ್ಬಿಡ್ತಾನೆ. ಇಂಥ ದಿವಸ ಹೆಂಗ್ ಕೊಟ್ಟು ಅಂದ್ರೆ, ಏ, ನನ್ನ ಹೆಂಡತಿ ಹತ್ರ ಬಳೆ ಇತ್ತಲ್ಲ, ಆ ಬಳೆ ಮಾರದೆ ತಮ್ಮನ್ ಕೊಟ್ಟೆ ಅಂತ. ಮಮ್ಮೂಟಿ ಗೊತ್ತಲ್ವರ? ಮಮ್ಮೂಟಿ ಮುಸ್ಲಿಂ ಹೀರೋ ಅನ್ನೋದು ನೆನಪಿರ್ಲಿ, ಇಲ್ಲಿ ಇಲ್ಲಿರಿಗೆ ಸ್ವಲ್ಪ ಕಷ್ಟ. ಆ, ನಿಜವಾದ ಬಿಗ್ಗೆಸ್ಟ್ ಹೀರೋ ಸೌತ್ ಇಂಡಿಯಾದ ಅಂದ್ರೆ ಮಮ್ಮೂಟಿ. ಈ ತರದ ಪಾತ್ರ ಮಾಡಿಲ್ದೆ ಮಾಡೇ ಇಲ್ಲ ಅನ್ನಂಗಿಲ್ಲ, ಯಾವ ಪಾತ್ರ ಬೇಕಾದ್ರೆ ನೂರಾರು ಇದ್ರು, ರಾಜ್ಕುಮಾರ್ ಇರ್ಲಿ, ಎಂ ಜಿ ಆರ್ ಇರ್ಲಿ, ಎನ್ ಟಿ ಆರ್ ಇರ್ಲಿ, ಅಥವಾ ಈಗ ಚಿರಂಜೀವಿ ಇರ್ಲಿ, ರಜನಿಕಾಂತ್ ಇರ್ಲಿ, ಅವರು ಕೆಲವೊಂದು ಹೀರೋಯಿಸಮ್ಗಳಿಗೆ ಜೋತ್ ಬಿದ್ದಿದ್ದಾರೆ. ಆದ್ರೆ ಹೀರೋಯಿಸಮ್ನ ಬಿಟ್ಟು ಎಲ್ಲಾ ಪಾತ್ರಗಳನ್ನು ಮಾಡಿದ್ದಾರೆ ಅಂದ್ರೆ ಅದು ಮಮ್ಮೂಟಿ ಮಾತ್ರ. ಈ ಸರಿ ಆ, ಮೋಹನ್ ಲಾಲ್ ಅವರಿಗೆ ಸಿಕ್ಬಿಡ್ತು ಮಮ್ಮೂಟಿ ಜೊತೆಲಿದ್ದರು. ನಮ್ಗಳದೆಲ್ಲ ಏನಪ್ಪ ಅಂದ್ರೆ ಮೋಹನ್ ಲಾಲ್ಗೆ ಸಿಗ್ಬಾರ್ದು ಅಂತಲ್ಲ, ಮಮ್ಮೂಟಿಗೆ ಯಾಕೆ ಸಿಕ್ಕಿಲ್ಲ ಅಂತ, ಅಂತ ದೊಡ್ಡ ನಟ. ಅವ್ರು ನಾವು ದುಡ್ಡು ಕೇಳ್ತಾರೆ, ಎಷ್ಟು ಬೇಕಿತ್ತು ನನಗೆ? ಒಂದು ಐ ಮೂರು ಸಾವಿರ ಬೇಕಿತ್ತು, ಐನೂರು ರೂಪಾಯಿ ಹಿಂಗೆ ಅಡ್ಜಸ್ಟ್ ಆಗಿದೆ, ಇನ್ನು ಐನೂರು ರೂಪಾಯಿ ನನ್ನ ಹತ್ರ ಹೆಂಗಂಗೆ ಅಡ್ಜಸ್ಟ್ ಮಾಡಿದ್ದೀನಿ, ಇನ್ನು ಎರಡು ಸಾವಿರ ಬೇಕಿತ್ತು. ಮಮ್ಮೂಟಿ ಅಷ್ಟೊತ್ತಿಗೆ ಸ್ವಲ್ಪ ಸ್ಟಾರ್ ನಟ, ಎರಡು ಸಾವಿರ ರೂಪಾಯಿ ದುಡ್ಡು ಕೊಟ್ಬಿಡ್ತಾರೆ. ಅವನು, ನಾನು ನಿನ್ನ ಮದುವೆಗೆ ಬರ್ತೀನಿ ಅಂತ. ಏ ಇಲ್ಲ ಇಲ್ಲ ಇಲ್ಲ, ದೊಡ್ಡ ದೊಡ್ಡವರೆಲ್ಲ ಮದುವೆ ಬಂದರೆ ಅಷ್ಟು ಜೋರಾಗಿ ಮಾಡೋಕ್ಕಾಗಲ್ಲ ನನ್ನ ಕೈಲಿ, ನಾನು ಸಿಂಪಲ್ಲಾಗಿ ಹಾಕ್ತೀನಿ, ನೀವು ಬಂದರೆ ಇನ್ನೂ ಇನ್ನೂ ಜಾಸ್ತಿ ದುಡ್ಡು ಖರ್ಚಾಗುತ್ತೆ, ನಾನು ಮ್ಯಾನೇಜ್ ಮಾಡೋಕ್ಕಾಗಲ್ಲ, ಬೇಡ ಅಂತ ಹೇಳಿ.
ಅವರು ಕೊನೆಗೆ ಹೇಳೋದಿಷ್ಟು, ನಂದು ಯಾವ ಜಾತಿ? ಹಿಂದೂ. ಹಿಂದೂ ಹುಡುಗಿನ ಮದುವೆ ಆಗೋದಕ್ಕೆ ಒಬ್ಬ ಕ್ರಿಶ್ಚಿಯನ್ನು ಹೆಂಡ್ತಿ ಬಳೆ ಮಾರಿ ದುಡ್ಡು ಕೊಡ್ತಾನೆ, ಮಮ್ಮಟ್ಟಿ ಮುಸ್ಲಿಮು ಯೋಜನೆನೇ ಮಾಡ್ದಲೆ ಎರಡು ಸಾವಿರ ರೂಪಾಯಿ ದುಡ್ಡು ಕೊಟ್ಟು ನನ್ನ ಮದುವೆಗೆ ಆಗ್ತಾನೆ. ಯಾವ ಧರ್ಮವನ್ನು ನಂಬಬೇಕು ಅಥವಾ ಯಾವ ನಮ್ಮನ್ನು ಧರ್ಮವನ್ನು ನಂಬೋದು ಬೇಡ. ನಂಬಿದ್ರೆ ಎಲ್ಲದೂ ನಂಬಬೇಕು, ನಂಬದಲ್ಲೇ ಇದ್ರೆ ಯಾವುದೂ ನಂಬೋದೇ ಬೇಕಿಲ್ಲ. ಮಾನವೀಯತೆ ಒಂದೇ, ಹೊಂದಾಣಿಕೆ ಒಂದೇ, ಇನ್ಕ್ಲೂಸಿವ್ನೆಸ್ ಒಂದೇ ಬೇಕಾಗಿರೋದು ಅಂತ ಹೇಳ್ತಾರೆ. ಇದು ನನ್ನ ತುಂಬ ಕಾಡ್ತು. ಇನ್ಸಾಫ್ ಏನು? ಈಗ ಹಕ್ಕುಗಳು, ಇನ್ಸಾಫ್ ಅಂದ್ರೆ ಹಕ್ಕುಗಳು ಅಲ್ವಾ? ನ್ಯಾಯ, ನ್ಯಾಯ, ನ್ಯಾಯ. ನ್ಯಾಯದಲ್ಲಿ ಹೊಣೆಗಾರಿಕೆನೂ ಇದೆ, ಹಕ್ಕುಗಳು ಇದೆ. ಹಕ್ಕುಗಳ ಬಗ್ಗೆನೇ ಮಾತಾಡ್ತಾ ಇದ್ರೆ ನಮ್ಮ ಹೊಣೆಗಾರಿಕೆ ಏನು? ನಾವು ನಮ್ಮ ನಮ್ಮಲ್ಲಿ ಕೇಳ್ಕೋಬೇಕು. ನಾನೊಬ್ಬ ಹಿಂದೂವಾಗಿ ನಾನು ಮುಸ್ಲಿಮರಿಗೆ ಅಥವಾ ಕ್ರಿಶ್ಚಿಯನ್ಸ್ಗೆ ಅಥವಾ ಇನ್ನು ಬೇರೆ ಅಲ್ಪಸಂಖ್ಯಾತರಿಗೆ ಏನು? ನಾನು ಹಿಂದೂನೂ ಹೌದು, ಒಬ್ಬ ಅಲ್ಪಸಂಖ್ಯಾತನೂ ಹೌದು. ಯಾಕೆ ಅಂದರೆ ನಾವು ಲಿಂಗಾಯತ ಧರ್ಮನ ನಾವು ಅಲ್ಪಸಂಖ್ಯಾತ ಧರ್ಮ ಕೇಳಿ ಅಂತಿರೋದ್ರಿಂದ ನಾವು ನಿಮ್ಮೊಳಗೊಬ್ಬ. ಹಂಗಾಗಿ ಆದರೆ ಇಲ್ಲಿರೋರು ಹಿಂದೂ ಅಂದರೆ ಬರೀ ಅದೊಂದು ಜಾತಿ ಅನ್ಕೋಬೇಡಿ, ಇಲ್ಲಿರೋರೆಲ್ಲ ಎಲ್ಲರೂ ಹಿಂದೂಗಳೇ, ನೀವು ಹಿಂದೂಗಳೇ. ಈ ಭಾರತ ದೇಶದಲ್ಲಿ ಬದುಕ್ತಾ ಇರೋರು, ಈ ಉಪಖಂಡದಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಹಿಂದೂಗಳೇ ಅನ್ನೋದು ಕ್ಲೈಮ್ಸ್ ನಮ್ಮದು, ಯಾರೊಪ್ಲೇ ಬಿಡಲಿ. ಈ ಇದನ್ನ ನಾವು ಯಾವಾಗಲೂ ಗುರ್ತಿಟ್ಕೋಬೇಕು. ನಾವು ಈಗ ಈ ಕಾಲಘಟ್ಟದಲ್ಲಿ ಈ ಥರದ್ದು ಯಾವುದನ್ನು ಮಾಡಿದ್ವಿ? ನಮ್ಮ ಹಕ್ಕುಗಳು, ಏ ನಮ್ಮ ರೈಟ್ಸ್, ಏ ನಮ್ಮನ್ನೇನು ಮಾಡಿದ್ದೀರಾ, ನಮ್ದಿದು. ಬಾಂಗ್ಲಾದೇಶದಲ್ಲಿ ಒಬ್ಬ ಹಿಂದೂನ ಸಾಯಿಸಿರೋದನ್ನ ಏನು ಓಡ್ತಾ ಇದೆ ಟ್ರೆಂಡಿಂಗ್ ಅದು. ನಿನ್ನೆ ಏನಾಗಿದೆ, ದಲಿತ ಹುಡುಗಿನ ಮದುವೆ ಆದ ಅಂತ ಹೇಳಿ ಒಬ್ಬ ಲಿಂಗಾಯತ ರೆಡ್ಡಿ ಹೆಣ್ಮಗಳನ್ನ ಮದುವೆ ಆದ ಅಂತ ದಲಿತ ಪ್ರೆಗ್ನೆಂಟ್ ಇರೋ ಹುಡುಗಿನ ಸಾಯಿಸ್ಬಿಟ್ಟವನಪ್ಪ. ಬಾಂಗ್ಲಾದಲ್ಲಿ ಆಗಿರೋದು ಹತ್ಯೆನೆ ಒಂದು, ಇಲ್ಲೂ ಇದು ಹತ್ಯೆನೆ. ಇದನ್ನ ಯಾರು ದೊಡ್ಡದಾಗಿ ಹೇಳೋದಿಲ್ಲ, ಅದು ನಮಗೆ ತಲುಪೋದೇ ಇಲ್ಲ, ಗೊತ್ತಿದೆಯಾ? ಆದ್ರೆ ಬಾಂಗ್ಲಾದಲ್ಲಿ ಆಗಿರೋದು ನೀವು ಚಿಕ್ಕ ಮಗುಗೂ ಕೇಳಿ, ಅದರಲ್ಲೂ ವಾಕ್ ಮಾಡ್ತಿರೋ ರಿಟೈರ್ಡ್ ಆಗಿರೋರು ಕೇಳ್ರಿ, ಪೂರ್ತಿ ಜನ ಗೊತ್ತಿರುತ್ತಾರೆ. ಇದನ್ನ ನಾವು ಕೇಳಲ್ಲ. ಆಮೇಲೆ ಮೊನ್ನೆ ವಿಜಯಪುರದಲ್ಲಿ ದೇವಸ್ಥಾನದ ಕಟ್ಟೆ ಮೇಲೆ ಒಬ್ಬ ದಲಿತರ ಹುಡುಗ ನನ್ನ ಜೊತೆ ಪಕ್ಕದಲ್ಲಿ ಕೂತ್ಕೊಂಡ ಅಂತೇಳಿ ಮುಂದುವರೆದ ಜಾತಿಯರೆಲ್ಲ ಸೇರ್ಕೊಂಡು ಸಾಯಿಸ್ಬಿಟ್ರು. ಇದನ್ನ ನಮ್ಮ ಅಂದ್ರೆ ಸಾವು ಬಾಂಗ್ಲಾದಲ್ಲಿ ಆಗಿರುವ ಸಾವುನು ಅನ್ಯಾಯನೇ, ಇಲ್ಲಿರುವ ಸಾವು ಅನ್ಯಾಯನೇ. ಫಸ್ಟ್ ನಮ್ಗೆ ಯಾವ್ದು ಹೋಗ್ಬೇಕು? ನಮ್ಮೂರಿಂದ ಹೋಗ್ಬೇಕು, ನಮ್ಮ ಜಿಲ್ಲೆದು ಹೋಗ್ಬೇಕು, ನಮ್ಮ ರಾಜ್ಯದ ಹೋಗ್ಬೇಕು, ಅಥವಾ ನಮ್ಮ ದೇಶದ ಬರ್ಬೇಕು, ಆಮೇಲೆ ತಾನೇ ಪರದೇಶದ್ದು.
ಇದನ್ನ ಇದಕ್ಕೆ ಪ್ರಾಪಗಂಡ ನ್ಯೂಸ್ಗಳು ಅಂತಾರೆ. ಈ ಫಿಲಮ್ ನೋಡ, ದುರಂಧರ್ ಯಾರು ನೋಡಿದೀರ ಫಿಲಮ್? ಅಂದ್ರೆ ಆ ಪ್ರಾಪಗಂಡ ಫಿಲಮ್ಗಳನ್ನ, ಪ್ರಾಪಗಂಡ ನ್ಯೂಸ್ಗಳನ್ನ ಮಾಡಿ ಮಾಡಿ ಬಿಡ್ತಾ ಇದ್ದಾರೆ. ಯಾಕೆ ಬಿಡ್ತಾ ಇದ್ದಾರೆ? ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಯಾಕೆ ಬಿಡ್ತಾ ಇದ್ದಾರೆ? ಅಲ್ಪಸಂಖ್ಯಾತರನ್ನ ಅಂದ್ರೆ ಮುಸ್ಲಿಮರನ್ನ, ಮೇಯ್ನ್ ಕ್ರಿಶ್ಚಿಯನ್ಸ್ಗಳನ್ನ ನಾವು ತುಷ್ಟೀಕರಣ ಮಾಡಿದ್ರೆ, ಆಚೆಗಿಟ್ರೆ ನಮಗೆ ಪವರ್ ಈಸಿಯಾಗಿ ಸಿಗುತ್ತೆ ಅಂತ ಅವ್ರಿಗೆ ಗೊತ್ತು. ಕರೆಕ್ಟಾಗಿ ಹೇಳಿ ನಿಮಗೆ, ನಾನು ತಿಪಟೂರು ತಾಲೂಕಲ್ಲಿ ಮೊದಲ ಬಾರಿ ಬಿ ಜೆ ಪಿ ಗೆದ್ದಾಗ ನಮಗೆ ಚೆನ್ನಾಗಿ ಗೊತ್ತು, ಒಬ್ಬರು ದುಡ್ಡು ಹಂಚಕ್ಕೆ ಬಂದಿದ್ರು, ಎಸ್ಪೆಷಲಿ ಗಾಂಧಿನಗರದಲ್ಲಿ. ಅವರು ದುಡ್ಡು ಹಂಚಕ್ಕೆ ಹೋಗಿದ್ದು ಸ್ವಲ್ಪ ದೊಡ್ಡ ಮನುಷ್ಯರೇ, ಈಗ ಅವರಿಲ್ಲ. ರಂಗೋಲಿ ಯಾವ ಮನೆ ಇದೆ ಆ ಮನೆ ಮಾತ್ರ ಹೋಗಿ ದುಡ್ಡು ಕೊಟ್ಟು ಬಂದ್ರು.
ದುಡ್ಡು ಹಂಚೋರು ದೊಡ್ಡ ಮನುಷ್ಯರಾಗಬಾರ್ದು.
ಅಂದ್ರೆ ಇಲ್ಲಿ ತಿಪಟೂರಲ್ಲಿ ದೊಡ್ಡ ಮನುಷ್ಯರೇ. ಈಗ ಹಂಗಾರೆ ದೊಡ್ಡ ಮನುಷ್ಯ ಅಂದ್ರೆ ಯಾರು ಇನ್ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಎಗಳು ಮುಖ್ಯಮಂತ್ರಿಗಳು ಸೇರಿ ದುಡ್ಡು ಹಂಚೆ ಗೆದ್ದಿರೋದಲ್ವಾ? ಅಲ್ಲ, ಇರೋದಂಗೆ ಅಂತ. ಕೆಲವೊಂದು ಸಿಸ್ಟಮ್ನ ನೀವು ಒಪ್ಕೊಂಡು ಮತ್ತೆ ಇದಿದೆ ಹತ್ತು ಇಪ್ಪತ್ತು ಪರ್ಸೆಂಟ್ ಈ ಥರದ್ದು ಪ್ರಾಬ್ಲಮ್ ಇದೆ, ಇದನ್ನು ಒಪ್ಕೊಂಡೆ ನಾವು ಅದನ್ನು ಸುಧಾರಿಸ್ಕೊಳ್ಳೋದು ಹೇಗೆ ಅನ್ನೋದನ್ನ ನಾವು ಯೋಚನೆ ಮಾಡ್ದಲೇ ಇದ್ರೆ ಅಲ್ಪಸಂಖ್ಯಾತರುಗಳಿಗೆ ಇಲ್ಲಿ ಉಳಿಗಾಲ ಇಲ್ಲ. ನಾನು ಇನ್ನೊಂದು ವಿಷಯನ ನಾನು ಹೇಳ್ತೀನಿ. ದುರಂಧರದ ಹೇಳಿದೆ, ಬಾಂಗ್ಲಾದಾಯ್ತು, ಇಲ್ಲ ಆಯ್ತು. ತಿಪ್ಟೂರ್ನಲ್ಲೇ ಇನ್ನೊಂದು ವಿಷಯ ಹೇಳ್ತೀನಿ. ಬೇರೆ ಯಾರು ಬೇಡ, ಪ್ಯಾರೇಜ್ ಅಣ್ಣ ಪ್ಯಾರೇಜ್ ಅಣ್ಣನ ಮನೆಯವ್ರು ಎಲೆಕ್ಷನ್ ನಿಂತಿದ್ರು ಈಗ ಒಂದು ಹದಿನೈದು ವರ್ಷದ ಕತೆ. ನಾವು ಅಣ್ಣ ನಾನು.